ಸಂತರೊಬ್ಬರು ಒಂದು ಹಡಗಿನಲ್ಲಿ ಪ್ರಯಾಣ ಹೊರಟಿದ್ರು. ಅವರ ನಗುಮುಖ, ಮೌನ, ಸರಳ ಉಡುಪು ಇವೆಲ್ಲವೂ ಹಡಗಿನೊಳಗಿದ್ದ ಜನರನ್ನ ಬಹಳವಾಗಿ ಆಕರ್ಷಿಸಿ ಎಲ್ಲರಿಗೂ ಅವರನ್ನ ಕಂಡರೆ ಗೌರವ ಬರುತ್ತಿತ್ತು. ಅವರಿಗೆ ತುಂಬಾ ಮುಜುಗರವಾಗಿ ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಎಂದು ಅವರು ಎಷ್ಟೇ ಹೇಳಿದರೂ ಜನರು ಕೇಳಲಿಲ್ಲ. ಆಗ ಅವರು, ಎಲ್ಲರಿಗೂ ಸಾವು ನಿಶ್ಚಿತ, ಅದರ ಆಗಮನ ಅನಿಶ್ಚಿತ, ಅದರ ಸಾಮೀಪ್ಯ ಖಚಿತ ಎಂಬ ಒಂದು ವಾಕ್ಯವನ್ನು ನುಡಿದು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತರು. ಇವರ ಈ ಮಾತು ಯಾರಿಗೂ ಅಷ್ಟು ಇಷ್ಟವಾಗಲಿಲ್ಲ. ಇವೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯವೇ, ಇಷ್ಟು ಸಣ್ಣ ವಿಷಯ ಹೇಳಲು ಇವರು ಹೀಗಾಗಬೇಕೇ, ಇವರೇ ಆಗಬೇಕೇ, ಇವರಿಗೇನು ಅಷ್ಟೊಂದು ತಿಳುವಳಿಕೆ ಇಲ್ಲವೇ ಎಂದು ಸುಮ್ಮನೆ ನಾವೇ ಇವರನ್ನ ಮಹಾ ದೊಡ್ಡ ಸಂತರೆಂದುಕೊಂಡೆವು ಎಂದು ಸುಮ್ಮನೆ ಕುಳಿತರು. ಇದ್ದಕ್ಕಿದ್ದಂತೆ ಸಮುದ್ರದ ಮಧ್ಯದಲ್ಲಿ ಹಡಗು ಭೀಕರ ಸುಂಟರ ಗಾಳಿಗೆ ಸಿಲುಕಿ ಗಾಳಿ ಆರ್ಭಟಕ್ಕೆ ದೊಡ್ಡ ದೊಡ್ಡ ಅಲೆಗಳು ಏಳತೊಡಗಿದವು. ಹಡಗು ತೂರಾಡತೊಡಗಿತು. ಸಮುದ್ರದಲ್ಲಿ ದೊಡ್ಡ ಚಂಡಮಾರುತ ಎದ್ದಿರುವುದು ಖಚಿತ ಆಯಿತು. ಹಡಗಲ್ಲಿದ್ದವರೆಲ್ಲ ಭಯ ಆತಂಕದಿಂದ ಚೀರಾಡತೊಡಗಿದರು. ಇನ್ನೇನು ತಮ್ಮ ಪ್ರಾಣ ಹೋಗುವುದು ಖಚಿತ ಎಂದು ಗೊತ್ತಾಗಿ ಚಡಪಡಿಸುತ್ತಿದ್ದರು. ಎಲ್ಲರೂ ಭಗವಂತನಿಗೆ ಕೈ ಮುಗಿದು ಕಾಪಾಡು ತಂದೆ ಎಂದು ಅವರವರ ಭಾಷೆಯಲ್ಲಿ ಕೇಳಿಕೊಳ್ಳುತ್ತಿದ್ದರು. ಅಲೆಗಳ ಹೊಡೆತದಿಂದ ತತ್ತರಿಸಿದ ಜನ ತಮ್ಮ ಸಾವು ತಮ್ಮ ಕಣ್ಣ ಮುಂದೆಯೇ ಕುಣಿಯುತ್ತಿರುವುದನ್ನ ಎಲ್ಲರೂ ನೋಡುತ್ತಿದ್ದರು. ಎಲ್ಲರೂ ಅರಚಾಡುತ್ತಿದ್ದರು. ಆದರೆ ಸಂತರು ಧ್ಯಾನಸ್ಥರಾಗಿ ಸ್ವಲ್ಪವೂ ಅಲುಗಾಡದೆ ಶಾಂತ ರೀತಿಯಲ್ಲಿ ಕುಳಿತಿದ್ದರು. ಅವರ ಮುಖದಲ್ಲಿ ಸ್ವಲ್ಪವೂ ಆತಂಕವಾಗಲಿ ಭಯವಾಗಲಿ ಏನೂ ಆಗಿಯೇ ಇಲ್ಲವೆಂಬಂತೆ ಹಸನ್ಮುಖದಿಂದ ಕುಳಿತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದಂತೆ ಚಂಡಮಾರುತದ ಅಲೆಗಳು ನಿಧಾನವಾಗಿ ಅನಾಹುತವನ್ನ ಮಾಡದೆ ಹೇಗೆ ಬಂದಿತೋ ಹಾಗೆ ಹೊರಟೇ ಹೋಯಿತು. ಕೆಲವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದ್ದು ಯಾರಿಗೂ ಬೇರೇನೂ ತೊಂದರೆ ಆಗಲಿಲ್ಲ. ಆಕಾಶ ತಿಳಿಯಾಗಿ ಕಡಲು ಮತ್ತೆ ಮೊದಲಿನಂತೆ ಶಾಂತವಾಯಿತು. ಜೀವ ಭಯದಿಂದ ನಡುಗಿದ್ದ ಜನ ಸಂತರ ಬಳಿಗೆ ಬಂದು, ನಿಮಗೆ ಏಕೆ ನಮ್ಮಂತೆ ಭಯವಾಗಲಿಲ್ಲ? ಸಾವು ಕಣ್ಣೆದುರಿಗೆ ಬಂದು ನಿಂತರೂ ನೀವು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ನಿಮಗೆ ಜೀವನದ ಮೇಲೆ ಆಸೆಯೇ ಇಲ್ಲವೇ ಎಂದು ಕೇಳಿದರು. ಆಗ ಸಂತರು ನಗುತ್ತಾ, ನನಗೂ ಬದುಕಬೇಕೆಂಬ ಆಸೆ ಇತ್ತು, ಈಗಲೂ ಸ್ವಲ್ಪವಿದೆ. ಆದರೆ ಸಾವು ನಿಶ್ಚಿತ ಎಂದು ಗೊತ್ತಾದ ಮೇಲೆ ಅದಕ್ಕೆ ಹೆದರುವುದನ್ನ ಬಿಟ್ಟಿದ್ದೇನೆ. ಸಾವಿನ ಆಗಮನದ ಅನಿಶ್ಚಿತ, ಹಾಗಾಗಿ ನಾನು ಅದಕ್ಕೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ನಮ್ಮೆಲ್ಲರ ಮರಣ ಎಷ್ಟು ಹತ್ತಿರ ಬಂದು ನಿಂತು ನಮ್ಮನ್ನ ನೋಡಿ ಸದ್ಯಕ್ಕೆ ಹೊರಟು ಹೋಯಿತು.
ಈಗ ನೀವೆಲ್ಲರೂ ನೋಡಿದ್ದೀರಾ, ಸಾವು ಸದಾ ನಮ್ಮ ಸಮೀಪದಲ್ಲೇ ಇರುತ್ತದೆ. ಇವತ್ತು ಚಂಡಮಾರುತವಾಗಿ ಬಂದಿತ್ತು ಅಷ್ಟೇ. ನಾವಾಡುವ ಸುಳ್ಳು, ಮಾಡುವ ಮೋಸ, ಕೆಟ್ಟ ಆಲೋಚನೆ, ಕಪಟ ನಾಟಕ ಕೂಡ ಸಾವಿಗೆ ಸಮನಾದವುಗಳೇ. ಅವೇನೂ ಕಮ್ಮಿ ಇಲ್ಲ. ಇವು ದಿನನಿತ್ಯ ನಮ್ಮೆದುರು ಸುಳಿದು ಹೋದರೂ ಅದಕ್ಕೆ ಮಾತ್ರ ನಾವು ಅಂಜೋದಿಲ್ಲ. ಇಂದು ಸಾಗರದ ಅಲೆಗಳು ಬಂದು ನಮ್ಮನ್ನ ಹೆದರಿಸಿ ಸಾವಿನ ಸುಳಿವು ಕೊಟ್ಟು ನಮ್ಮನ್ನ ಉಳಿಸಿ ಹೊಸ ಜನ್ಮ ಕೊಟ್ಟು ಹೋಗಿವೆ. ಇನ್ನಾದರೂ ಎಚ್ಚೆತ್ತುಕೊಂಡು ಹೊಸ ಮನುಷ್ಯನಾಗು. ನಿಮ್ಮ ನಿಮ್ಮ ಜೀವನದಲ್ಲಿ ಚಂಡಮಾರುತದ ರೂಪದಲ್ಲಿ ಏನೇನೋ ಬಂದು ಹೋಗಿರುತ್ತವೆ. ನೀವು ಅದರಿಂದ ಪಾರಾಗಿರುತ್ತೀರಿ. ಆಗ ನೀವು ಬದಲಾವಣೆ ತರದೇ ಹೋದರೆ ಸಾಧ್ಯವಿಲ್ಲ. ಎಲ್ಲರಿಗೂ ಈ ಬುದ್ಧಿ ಮಾತು ಹೇಳಿ ಶಾಂತರಾಗಿ ಹೇಳಿದರು, ಎಲ್ಲರಿಗೂ ಸಾವು ಖಚಿತ, ಅದು ಗೊತ್ತಿರುವುದೇ. ಅದು ಗೊತ್ತಿದ್ದು ಎಲ್ಲರೂ ನಾಲ್ಕು ದಿನಗಳ ಬದುಕಿಗಾಗಿ ಏನೆಲ್ಲ ಹಾರಾಡುತ್ತೇವೆ. ಒಬ್ಬರನ್ನ ಕಂಡರೆ ಒಬ್ಬರಿಗೆ ಆಗೋದಿಲ್ಲ. ತಾನು ಅವನಿಗಿಂತ ಮೇಲೆಂದು ಸಾಬೀತುಪಡಿಸಲು ಎಷ್ಟೆಲ್ಲ ನಾಟಕವಾಡುತ್ತೇವೆ, ಸುಳ್ಳು ಹೇಳುತ್ತೇವೆ, ಕತೆ ಕಟ್ಟುತ್ತೇವೆ, ಮೋಸ ಮಾಡುತ್ತೇವೆ. ಒಂದು ದಿನ ಎಲ್ಲರೂ ಮಣ್ಣಿಗೆ ಅಲ್ಲವೇ? ಅದಕ್ಕೆ ಯಾರೋ ಒಬ್ಬರು ಪುಣ್ಯಾತ್ಮರು ಹೇಳಿರುವುದು, ಈ ಸಂಸಾರದಲ್ಲಿ ಬಡೆದಾಡಿ ಮಾಯೆಯನ್ನ ಮೆಚ್ಚಿಸಿ ಸಂಸಾರವನ್ನ ವೆಚ್ಚಿಸಿ ನೀನು ಹೋಗೋದು ಎಲ್ಲಿಗೆ ಅರಿತಿದ್ದೀಯಾ? ಅಯ್ಯೋ, ಮಣ್ಣಿನಲ್ಲೇ ಹೋಗೋದು ಎಂದು. ಇಲ್ಲಿ ಯಾವುದು ಶಾಶ್ವತವಲ್ಲ. ಮೂರು ದಿನದ ಬಾಳಿಗಾಗಿ ಯಾಕೆ ಹೊಡೆದಾಟ ಬಡೆದಾಟ? ಎಲ್ಲವನ್ನ ಬಂದಂತೆ ಸ್ವೀಕರಿಸಿ ಅನುಭವಿಸಿ ಇರುವಷ್ಟು ದಿನ ನಾವು ಆನಂದದಿಂದ ಇದ್ದು ಇನ್ನೊಬ್ಬರನ್ನ ಆನಂದದಿಂದ ಇರುವುದಕ್ಕೆ ಬಿಡುವುದೇ ಜೀವನ.